ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ನಾನು ಇವತ್ತು ತುಂಬಾ ಟೇಸ್ಟಿಯಾಗಿರೋ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನಾನು ಇದಕ್ಕೂ ಮುಂಚೆ ಒಂದೆರಡು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಾವು ಉತ್ತರ ಕರ್ನಾಟಕದವರು ಜೋಳದ ಹಿಟ್ಟಿನಿಂದ ಏನೇನು ಮಾಡ್ತೀವಿ ಅಂತ. ಅದರಲ್ಲಿ ಇದು ಒಂದು ಜೋಳದ ಹಿಟ್ಟಿನಿಂದ ಮಾಡುವ ಮಸಾಲೆ ರೊಟ್ಟಿ ಅಂತ ಕರಿಬಹುದು ನೀವು. ನಾವು ಇದನ್ನು ಧಪಾಟಿ ಅಂತ ಕರಿತೀವಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಆಮೇಲೆ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಂದೇ ಥರ ಅಡುಗೆ ತಿಂದು ತಿಂದು ನಿಮಗೂ ಬೇಜಾರಾಗ್ತಾಯಿದ್ರೆ ಒಂದ್ಸಲ ಈ ಥರ ಅಡುಗೆನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ನಮ್ಮ ಉತ್ತರ ಕರ್ನಾಟಕದ ಅಡುಗೆಗೆ ನೀವು ಫ್ಯಾನ್ ಆಗ್ತೀರಾ. ಒಂದ್ಸಲ ತಿಂದರೆ ಪದೇ ಪದೇ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿದಕ್ಕೆ ಒಂದೆರಡು ಕಪ್ ಆಗೋಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. 2 ಕಪ್ ಜೋಳದ ಹಿಟ್ಟಿಗೆ 1 ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಿಟ್ಟು ಮತ್ತು ಹಾಫ್ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅಜ್ವೈನನ್ನು ಕೈಯಿಂದ ಕ್ರಷ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಮತ್ತು 1 ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ ಮತ್ತು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ, ನಿಮ್ಮ ಟೇಸ್ಟ್ಗೆ ತಕ್ಕಂಗೆ ಖಾರನ ಸೇರಿಸ್ಕೊಂಡು ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಹಸಿ ಹಿಟ್ಟನ್ನ ಸೈಡಿಗೆ ಎತ್ಕೋತಾ ಇದ್ದೀನಿ. ಯಾಕಂದರೆ ರೊಟ್ಟಿ ತಟ್ಟುವಾಗ ಬೇಕಾಗುತ್ತಲ್ಲ, ಸೇಮ್ ಅದೇ ಥರ ಈ ಮಸಾಲೆ ರೊಟ್ಟಿ ತಟ್ಟುವಾಗಲೂ ಹಸಿ ಹಿಟ್ಟು ಬೇಕಾಗುತ್ತೆ. ಇವಾಗ ಇದಕ್ಕೆ 1 ಕಪ್ ಆಗೋಷ್ಟು ನೀರನ್ನ ನಾನಿಲ್ಲಿ ಬಿಸಿ ಮಾಡಿಕೊಂಡು, ಅಂದರೆ ಒಂದು ಕುದಿ ಬರೋವರೆಗೂ ಇಟ್ಕೊಂಡು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡೋಕೆ ಬಂದವ್ರಿಗಂತೂ ಈ ಮಸಾಲೆ ರೊಟ್ಟಿ ಅಥವಾ ದಪಾಟಿ ಮಾಡೋದು ತುಂಬ ಅಂದರೆ ತುಂಬಾ ಸುಲಭ, ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಈ ಮಸಾಲೆ ರೊಟ್ಟಿ ಮೊಸರಿನ ಜೊತೆ ಅಥವಾ ಚಟ್ನಿ ಜೊತೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. 1 ಕಪ್ ಆಗೋಷ್ಟು ಬಿಸಿನೀರನ್ನ ಸೇರಿಸ್ಕೊಂಡು ಅದನ್ನು ನೀಟಾಗಿ ಕಲಿಸ್ಕೊಂಡಾದಮೇಲೆ ಮಾಮೂಲಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಸೇರಿಸ್ಕೊಂಡು ಮಾಮೂಲಿ ರೊಟ್ಟಿ ಹಿಟ್ಟು ಬಡಿತೀವಲ್ಲ ನಾವು, ಅದೇ ಹಿಟ್ಟಿನ ಹದಕ್ಕೆ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಈ ಹಿಟ್ಟನ್ನ ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ರೊಟ್ಟಿ ತಟ್ಟೋದಕ್ಕೂ ಹಾಗೆ ಮಸಾಲೆ ರೊಟ್ಟಿ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ತುಂಬಾ ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ.
ಇವಾಗ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತೊಗೊಂಡು ಅದು ಒಂದು ಸ್ವಲ್ಪ ಗಟ್ಟಿ ಏನಾದರೂ ಅನಿಸುತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಉಂಡೆ ಥರ ಮಾಡಿಕೊಂಡು ಕೆಳಗಡೆ ಹಸಿ ಹಿಟ್ಟನ್ನ ಹಾಕ್ಕೊಂಡು ರೊಟ್ಟಿ ತಟ್ತೀವಲ್ಲ ಸೇಮ್ ಅದೇ ಥರ ತಟ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಹಂಚು ನಾನು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಹಂಚು ಪೂರ್ತಿ ಅಂದರೆ ತವೆ ಪೂರ್ತಿ ಬಿಸಿ ಆದಮೇಲೆ ನಾವು ಮಸಾಲೆ ರೊಟ್ಟಿ ಅದ್ರ ಮೇಲೆ ಹಾಕಬೇಕು. ನಮಗೆ ಎಷ್ಟಾಗುತ್ತೋ ಅಷ್ಟು ತಳ್ಳಗೆ ತಟ್ಕೊಂಡು ಅದನ್ನು ತವೆ ಮೇಲೆ ಹಾಕೋತಾ ಇದ್ದೀನಿ. ಕೈಯಿಂದಲೇ ಆರಾಮಾಗಿ ಹಾಕ್ಕೋಬೋದು. ತವೆ ಮೇಲೆ ಹಾಕ್ಕೊಂಡು ಒಂದು 30ರಿಂದ 40 ಸೆಕೆಂಡ್ ಆದಮೇಲೆ ಅದಕ್ಕೆ ಬಟ್ಟೆ ಸಹಾಯದಿಂದ ಎಲ್ಲ ಕಡೆ ನೀರನ್ನ ನಾನಿಲ್ಲಿ ಹಚ್ಕೋತಾ ಇದ್ದೀನಿ. ನೀರು ಹಚ್ಕೊಂಡು ಒಂದು 2 ನಿಮಿಷ ಬಿಟ್ಬಿಟ್ಟು ಆ ಮಸಾಲೆ ರೊಟ್ಟಿನ ಇನ್ನೊಂದು ಕಡೆ ತಿರುವಾಕ್ತಾ ಇದ್ದೀನಿ. ಈ ಕಡೆ ಬೇಯೋಕ್ಕೆ ಒಂದು 3 ನಿಮಿಷ, 3ರಿಂದ 4 ನಿಮಿಷ ಆದರೂ ಬೇಕಾಗುತ್ತೆ. ಅಷ್ಟರಲ್ಲಿ ನಾನು ಇನ್ನೊಂದು ರೊಟ್ಟಿನ ತಟ್ಕೋತಾ ಇದ್ದೀನಿ, ಅಂದರೆ ಮಸಾಲೆ ರೊಟ್ಟಿನ ತಟ್ಕೋತಾ ಇದ್ದೀನಿ. ಆಮೇಲೆ ರೊಟ್ಟಿ ತಟ್ತಾ ಇದ್ದಂತೆ ಒಂದು ಸ್ವಲ್ಪ ದೊಡ್ಡದಾಗ್ತಾ ಬಂದಂತೆ ಅದ್ರ ಮೇಲೆ ನಾನು ಬಿಳಿ ಎಳ್ಳನ್ನು ಹಾಕ್ಕೊಂಡು ಮತ್ತೆ ಅದೇ ಥರ ತಟ್ತಾ ಇದ್ದೀನಿ. ಯಾಕಂದರೆ ಬಿಳಿ ಎಳ್ಳು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಆರಾಮಾಗಿ ಮುಗ್ದೋಯ್ತು ಅಂತ. ಸೇಮ್ ಇದೇ ಥರ ಎಲ್ಲ ರೊಟ್ಟಿನೂ ತಟ್ಕೊಂಡು ತವೆ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಮುಗ್ದೋಯ್ತು. ಟೇಸ್ಟಿಯಾಗಿರೋ ಮಸಾಲೆ ರೊಟ್ಟಿ ಅಥವಾ ದಪಾಟಿ ರೆಡಿ ಆಗೇ ಹೋಗುತ್ತೆ. ಇದನ್ನು ಒಂದು 2ರಿಂದ 3 ದಿನ ಬೇಕಾದರೂ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಮೊಸರಿನ ಜೊತೆ ಬೇಕಾದರೆ. ನಮ್ಮನೇಲಂತೂ ಮಸಾಲೆ ರೊಟ್ಟಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ.
ಉತ್ತರ ಕರ್ನಾಟಕದ ಮಸಾಲೆ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.